ಯಾವ ಜ್ಯೂಸ್ ಮಾಡ್ತೀಯಾ?
ಅದು
ಆರೆಂಜ್ ಜ್ಯೂಸ್ ಮಾಡ್ತೀಯಾ?
ಹ್ಞೂ
ಓಕೆ, ಆಯಿತು, ಮಾಡಿ. ಶುಗರ್ ಸ್ವಲ್ಪ ಕಮ್ಮಿ ಇರಲಿ.
ಹ್ಞೂ
ಹಾಂ,
ಯಾ.
ಪಾತ್ರೆ ತೊಳೆಯೋದು ಅದು?
ಹ್ಞೂ
ಪಾತ್ರೆ ತೊಳೆಯೋದಾ?
ಅಲ್ಲ,
ಓ, ಅದು ತಟ್ಟೆ ಸ್ಟ್ಯಾಂಡು.
ಹಾಂ,
ಹಾಂ ಹಾಂ ಹಾಂ.
ಅದು ಪತ್ತೆ ತಂಡದ.
ಇನ್ನು ಅದು ಬೆಳಗ್ಗೆದ್ದೆಲ್ಲ ಪಾತ್ರೆ ಹಂಗೆ ಬಿಟ್ಕೊಂಡ್ರೆ ಹೆಂಗೆ? ಅದು ಅವಾಗಿಂದ ಅವಾಗೆ ತೊಳಿಬೇಕು ತಾನೆ?
ಹ್ಞೂ
ನೋಡಿ ಎಷ್ಟು ಕಷ್ಟ ಆಗುತ್ತೆ ಒಂದೇ ಸರಿ ತೊಳೆಯೋಕೆ ನಿನಗೆ.
ಸರಿ.
ಬೆಳಗ್ಗೆ ತಿಂಡಿ ಮಾಡಿಕೊಡ್ತೀಯಲ್ಲ, ಆವಾಗ ತೊಳೆದಿಟ್ಬಿಡ್ಬೇಕು, ನಿನಗೆ ಈಸಿ ಆಗತ್ತೆ ಆಮೇಲೆ.
ಹ್ಞೂ ಇದು ಇದು ಬರಂಗ ಅತ್ತಿ. ಸರಿ, ಮತ್ತೆ ಸರಿ. ಹ್ಞೂ
ಏ, ಜ್ಯೂಸು ತುಂಬ ಚೆನ್ನಾಗಿದ್ಯಪ್ಪ.
ಹ್ಞೂ ಮತ್ತೆ ಹಾಂ, ಟೀ ಮಾಡ್ಕೊಡ ಟೀ.
ಹ್ಞೂ, ತುಂಬ ಟೇಸ್ಟಿಯಾಗಿ ಮಾಡಿದ್ಯಾ. ಹಾಂ, ತೊಗೊಳಪ್ಪ ಜ್ಯೂಸ್ ತಗೋ. ಹ್ಞೂ, ಟೀ.
ಹಾಂ.